నెడిపల్లి మచిరేపెద్దూరు మజమాని పేరు వెంకటేశ మమ్మల్ని వచ్చి ఇట్లా తొందర చేస్తున్నారు వాళ్ళ గణేశూరు చెడ్డేసినా కూడా సొడ్లో కూడా వచ్చి ఆడవాళ్ళని జొరి రోడ్డు తోటి గలాట్ పెట్టి మేము అర్థం వచ్చినా కూడా వాళ్ళు ఏస్తున్నారు

నన్ను ఎవరు లేని చూసుకునేసి అపరించుకోవాలని చెప్పేసి వాడు రోడ్డుని తోడుకొని వచ్చి జనాలు తోడుకొని వచ్చి జేపీ జేసీపీ తోడుకొచ్చి వీడు గలాట పెట్టినాడు మేము ఆడవాళ్ళు వచ్చి అర్థం కాసుకుంటాం మా ఇంట్లో ఎవరు లేరు మగోళ్ళు మేము ఆడలి వచ్చింటిమి గలాట పెడితే ఏడ్చి పక్క దుబ్బేసా వాడు గణేష్ గారు వాడిని కానీ మా జీవితం పాడైతుంది వాడిని కానీ మాకు తొందర అవుతా ఉండది ఉన్నాడు ముందుగా వచ్చి ముందు గలా పెట్టినాడు ముందు వచ్చి గలాక్ పెట్టి రేఖరే మాకు తెలియకుండా వచ్చి మళ్ళీ పూడి చేసినాడు అప్పుడు చేసుకుంటా అంటే మాకు ఇల్లు వాకి లేని దానికి కూడా కూడా పార్దంగేసి బిడ్డ పప్పు నేసి పక్కకేసి వాడు వచ్చి జోర్జనానికి వచ్చి ఆ పొద్దు రేకరే గలాక్ పెట్టేసి జోర్జనం చేసేసి ఆ పొద్దు బేసిందా అప్పుడు ఇట్లా గలాక్ పెట్టిన దానికి రేఖ వచ్చి భూసి ఇప్పుడు మళ్ళీ మాకు రావాలనేసి ಪೆದ್ದ ಪೆದ್ದ ರೋಡ್ ತೋಡ್ಕೊಂಡ್ ಹಚ್ಚಿ ಒಳ್ ಜೋರ್ ಜನ ಜಾಸ್ತಿ ನಡಮೆ ಮಾಡ್ತಾ ಪತ್ತ ಆಡ್ ಒಳ್ ನಿಸಿ ಜಮೀನು ಹಚ್ಚವಾದ ಮಾಕಿ ಜಮೀನ್ ಹೊಸ್ಕೊಂಡೇನಿ ಪಚಾಯತ್ಕ ನಾವು ಸುತ್ತಮುತ್ತಲ ಮುಖಂಡರು ಗ್ರಾಮಸ್ಥರು ಸದಸ್ಯರು ಈಗ ಪ್ರೆಸೆಂಟ್ ಸದಸ್ಯರು ಕೂಡ ನಾವು ಮೊದಲು ಎರಡ್ ಸಾವಿರದ ಹದಿನೈದರಲ್ಲಿ ಹದಿನೈದನೇ ಇಸ್ವಿನಲ್ಲಿ ಇಲ್ಲಿ ఏడు జన మక్వర్ ఇబ్బ్ర ఎ మక్ ఇబ్బు ఎండతిరు అక్క ఏడు జన ఇు సేరి ఈ తరే బ గణేష్ అంతకంతవను ఉద్యమీ ల్యాండ్లార్డు అవును ఆ కడ బెంగళూరు కడ హబ్బాల్ కడవరు ఇల్లిగే బారో ఒ కలిక బు దాఖ సృష్టించి పౌతి అదే ఇది అంతబిట్టు అదన్న జమీన్ ఆక్రమించు జమీ ఆక్రమించు ఇల్ సేరత జన జమీను అంత జమీనన్న ఆక్రమించు బోగస్సు దాఖల సృష్టి నమ్దు అంతి బోంట్ హాక్కుంటే ಆ ಬೌಂಡ್ರಿ ಹಾಕೊಂಡು ಬಡವರು ಅವ್ರ ಮೇಲೆ ಹೋಗದಿ ಸುಮ್ಮನೆ ಇದ್ರು ಪಕ್ಕದಲ್ಲಿ ವೆಂಕಟೇಶ್ ವೆಂಕೇಶ್ ಅವರ ಹೆಂಡತಿ ಸೇರಿ ಅವರು ಸುಮಾರು ಅವರು ಅಪರ ಕಾಲದಿಂದಾನು ಸಾಗುವಳಿ ಮಾಡ್ಕೊಂಡು ಬರ್ತಾ ಇದಾರೆ ಆ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ರೆ ಈಗ ಅದು ಬರ್ತಕ್ಕಂತ ಬರ್ತಕ್ಕಂಥದ್ದೇ ಅಂತ ಹೇಳ್ಬಿಟ್ಟು ಯಾರನ್ನ ಒಬ್ಬನ ಚಳಿಯವರನ್ನ ಕೈಯಲ್ಲಿ ಇಟ್ಕೊಂಡು ರೌಡಿಗಳ ಕರ್ಕೊಂಡ್ ಬರೋದು ಟೈಮ್ ಅಲ್ಲಿ ಅವ್ರ ಮೇಲೆ ದಬ್ಬಾಳಿಕೆ ಒಂದು ತೋರಿಸ್ತಾ ಇದಾರೆ ಅದಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಕಾಲುವೆ ಕೂಡ ತೆಗೆದು ಬಿಟ್ಟಿದ್ರು ನಾವೇ ಒಂದ್ ಇಪ್ಪತ್ತು ಜನ ಬಂದಿದ್ವಿ ಬಂದು ನೋಡಿದಾಗ ಅನ್ಯಾಯ ಆಗಿತ್ತು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ವಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಟಿವಿನವ್ರನ್ನ ಎಲ್ಲ ಕರೆಸಿ ಮಾತಾಡಿ ಪೇಪರ್ ಕೂಡ ಕೊಟ್ಟ ವಿಷಯ ತಿಳಿಸಿದೀವಿ ಮತ್ತೆ ಪಂಚಾಯಿತಿ ಇದ್ದು ತಾಲೂಕು ಆಫೀಸ್ ಮುಂದೆ ಪ್ರತಿಭಟನೆ ಕೂಡ ಮಾಡಿದೀವಿ ಇದೆಲ್ಲಾ ಕೂಡ ಮಾಡಿ ಅವರು ಒಂದು ಅಪಾಲಜಿ ಬರ್ಕೊಟ್ರು ಸ್ಟೇಷನ್ ಸಬ್ ಸಬ್ಇನ್ಸ್ಪೆಕ್ಟರ್ಗೆ ನಾವು ತಂಟೆಗೆ ಬರಲ್ಲ ಬಡವರು ತಂಟೆಗೆ ಬರಲ್ಲ ಅಂತೇಳಿ ಒಂದು ಅಪಾಲಜಿ ಬರ್ಕೊಟ್ಟು ಮತ್ತೆ ಕಾಲೇಜು ತೆಗ್ದಿದ್ದನ್ನ ಇವತ್ತು ಎಫ್ ಐ ಆರ್ ಮಾಡ್ಬೇಕು ಅಂತೇಳಿ ನಾವು ಅಲ್ಲಿ ಪ್ರತಿಭಟನೆ ಮಾಡಬೇಕು ಸ್ಟೇಷನ್ ಹತ್ರ ಕೂಡ ಅಲ್ಲಿ ಮಾಡಿದ್ರೆ ಅವು ಸಬ್ಇನ್ಸ್ಪೆಕ್ಟರ್ ಏನಾದ್ರು ಇಲ್ಲ ಅವರೇನೋ ರಿಕ್ವೆಸ್ಟ್ ಮಾಡ್ತಾ ಇದ್ರು ಅಪಾಲಜಿ ಬರ್ಕೊಡ್ತಾ ಇದಾರೆ ಅದೆಲ್ಲ ಮುಚ್ಚಿಬಿಡ್ತಾರೆ ಅಲ್ಲ ಸರ್ ನಾಳೆ ಅಂದ್ರೆ ಆಗಲ್ಲ ಇವತ್ತೇ ಜೆ ಸಿ ಬಿ ತಕೊಂಡೋಗಿ ಇವತ್ತೇ ಮುಚ್ಚಿದ್ರೆ ಸರಿ ನಾಳೆ ಕಾಣಿಸ್ತದ್ದು ಮತ್ತೆ ನಾಳೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಎಫ್ಐಆರ್ ಅವ್ರು ಅಂತ ಹೇಳಿ ನಾವು ಒತ್ತಾಯ ಮಾಡಿದಾಗ ಅವರು ಆ ಅಧೀನ ಬಂದು ಜೆ ಸಿ ಬಿ ತಕೊಂಡು ಮುಚ್ಚಿಬಿಟ್ರು ಮುಚ್ಚಿಬಿಟ್ಮೇಲೆ ಮತ್ತೆ ಈ ಕಡೆ ಬೇಳಿ ಆಗ್ಬಿಟ್ಟು ಎಲ್ಲಿದ್ದಿಲ್ಲ ಸಲದನ್ನ ಇವಾಗ ಈ ಮೇಗ್ಲು ಒತ್ತಕ್ಕೂ ಆಗ್ತಾ ಇಲ್ಲ ಉಳಿ ಮಾಡೋಕು ಆಗ್ತಾ ಇಲ್ಲ ಅದನ್ನ ಬಿಟ್ಟು ಬಿಟ್ಟು ಮತ್ತೆ ಜಮೀನೊಳಗೆ ಹೋಗ್ತಾ ಇರ್ತಕ್ಕಂತ ಒಂದ್ಸ ವಿಷಯ ಬಂದ್ಬಿಟ್ಟಿದೆ ಆದ ಅದರಿಂದ ಎರಡ್ ಸಾವಿರದ ಹದಿನೈದರಿಂದ ನಾ ಎಷ್ಟು ವರ್ಷ ಆಗಿರುತ್ತೆ ಹತ್ತು ವರ್ಷ ಆಗಿದೆ ಈಗ ಮತ್ತೆ ಶುರು ಮಾಡಿದ್ದಾರೆ ಇಲ್ಲೇ ಅವ್ರನ್ನ ಡಿವೈಡ್ ಮಾಡೋದು ಅವ್ರಿಗೆ ಕಾಸು ಕೊಡ್ತೀವಿ ಇವ್ರ ಕಾಸು ಕೊಡ್ತೀವಿ ಹೇಳಿ ದಬ್ಬಾಳಿಕೆ ಮಾಡಿ ಆ ಹೆಂಡತಿ ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ಕೊಂಡು ಜನ ಇದು ಜಮೀನು ಕಾಪಡಿಸ್ಬೇಕು ಅಂತ ಹೇಳಿ ಒಂದ್ ತೀರ್ಮಾನ ಮಾಡ್ಕೊಂಡು ಮಾಡ್ತಾ ಇದ್ರೆ ಅವ್ರನ್ನ ಒದ್ದೋಡಿಸ್ಬೇಕು ನಾವೆಲ್ಲ ಕೂಡ ರೈತರು ಒಂದಾಗಿದ್ದೀವಿ ಸುತ್ತಮುತ್ತ ಅಲ್ಲಿಯವರು ಒಂದಾಗಿದ್ದೀವಿ ನಾವೆಲ್ಲಾ ನಾವೆಲ್ಲಾ ಕೂಡ ಒಳ್ಳೆ ಕೆಲಸ ಬಡವ್ರಿಗೆ ಮೋಸ ಆಗ್ತಾ ಇದೆ ಅಂತೇಳಿ ನಾವು ಪರವಾಗಿ ನಿಂತ್ಕೊಂಡು ಗ್ರಾಮಸ್ಥರು ಪರವಾಗಿ ಗ್ರಾಮಸ್ಥರು ಸೇರಿ ಅವ್ರ ಪರವಾಗಿ ನಿಂತ್ಕೊಂಡು ಸರ್ ಇಲ್ಲಿ ಪೊಸಿಷನ್ ಇದಾರೆ ಅವರು ಇವರು ಇರುವುದು ಐವತ್ತು ವರ್ಷದ ಐದಾರ ಐವತ್ತ ಅವ್ರದ್ದು ಆಪನ ಕಾಲದಿಂದ ಅವರು ಅವ್ರ ಈ ಕಡೆ ದರಖಾಸ್ತಲ್ಲಿ ಹಾಕಿದ್ದಾರೆ ಒಂದು ಆಗಿದೆ ಎಲ್ಲ ದಾಖಲೆಗಳು ರೆಡಿ ಮಾಡ್ತಾ ಇದಾರೆ ಅವ್ರು ಪೂರಾ ಏನೂ ಇಲ್ಲ ಎಲ್ಲಾ ಫ್ರಾಡೆ ಹಾ ಹಾ ಒಂದು ಒಂದ್ ಎಕರೆ ಆಕ್ರಮ ಮಾಡ್ಕೊಂಡಿದಾರೆ ಅದನ್ನು ಬಿಡ್ಬೇಕು ಇವಾಗ ನಮ್ಗೆ ಆ ಅವಂದು ಕೂಡ ಒಂದು ಐದು ಐದರೆ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಂಟೇಶಪ್ಪನವ್ರು ಒತ್ತುವರಿ ಮಾಡ್ಕೊಂಡು ಬೇಲಿ ಆಗ್ಬಿಟ್ಟು ಈಗ ಮತ್ತೆ ಬರ್ಬೇಕು